ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಮೊದಲೇದಾಗಿ ವಿಡಿಯೋನ ಲೈಕ್ ಮಾಡ್ಕೊಳ್ರಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು I D ಪ್ರೂಫ್ನ ಮೂಲಕ ಎಷ್ಟು ಸಿಮ್ಗಳು ಇಲ್ಲಿ ರಿಜಿಸ್ಟರ್ ಆಗಿದೆ ಅಂಡ್ ಎಷ್ಟು ಸಿಮ್ಗಳು ಆಕ್ಟಿವ್ ಆಗಿ ಎಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ ಅಂಡ್ ಅವರೇನಾದ್ರೂ ಇಲ್ಲಿ ಸ್ಕ್ಯಾಮ್ ಮಾಡಿದ್ರೆ ಪೊಲೀಸರು ನಿಮ್ಮನ್ನು ಹೇಳ್ಕೊಳ್ತಾರೆ. ಯಾಕಂತಂದ್ರೆ ನಿಮ್ಮ ಒಂದು I D ಮೂಲಕ ಈ ಒಂದು ಸಿಮ್ ರಿಜಿಸ್ಟರ್ ಆಗಿರುತ್ತೆ. ಅಂಡ್ ರೀಸೆಂಟ್ ಆಗಿ ಈ ಒಂದು ಇನ್ಸಿಡೆಂಟ್ ಮುಂಬೈನಲ್ಲಿ ಕೂಡ ನಡೆದಿದೆ. ಇದು ಬಂದ್ಬಿಟ್ಟು ಕನ್ನಡ ಸ್ಟಾರ್ ನಟಿಯ ವಿರುದ್ಧ ಈ ಒಂದು ಕೇಸನ್ನು ದಾಖಲಿಸಿದ್ದಾರೆ. ಅಂಡ್ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿಯೂ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡಿ. ನಿಮ್ಮ ಒಂದು ಐಡಿನ ಯೂಸ್ ಮಾಡ್ಕೊಂಡು ಇಲ್ಲಿ ತುಂಬಾನೇ ಸಿಮ್ಗಳನ್ನ ತೆಗೆದುಕೊಳ್ತಾರೆ ಅಂಡ್ ಅವರೇನಾದ್ರೂ ಇಲ್ಲಿ ಸ್ಕ್ಯಾಮ್ ಅನ್ನ ಮಾಡಿದ್ರೆ ಫೈನಲ್ ಆಗಿ ಇಲ್ಲಿ ನಿಮ್ಮನ್ನ ಹೇಳ್ಕೊಳ್ತಾರೆ. ನಿಮ್ಮ ಒಂದು ಐಡಿನ ಯೂಸ್ ಮಾಡ್ಕೊಂಡು ಅನೇಕ ಸಿಮ್ಗಳನ್ನ ಇಲ್ಲಿ ಪಡೆದುಕೊಳ್ತಾರೆ ಅಂಡ್ ಆ ಒಂದು ಸಿಮ್ನ ಯೂಸ್ ಮಾಡ್ಕೊಂಡು ಇಲ್ಲಿ ಅವರೇನಾದ್ರೂ ಸ್ಕ್ಯಾಮ್ ಮಾಡಿದ್ರೆ ಸೊ ಫೈನಲ್ ಆಗಿ ಪೊಲೀಸರು ಇಲ್ಲಿ ನಿಮ್ಮನ್ನ ಹಿಡ್ಕೊಳ್ತಾರೆ. ಅಂಡ್ ಈ ಒಂದು ಇನ್ಸಿಡೆಂಟ್ ಮುಂಬೈನಲ್ಲಿಯೂ ಕೂಡ ಇದೀಗ ರೀಸೆಂಟ್ಲಿ ನಡೆದಿದೆ. ಒಬ್ಬ ಕನ್ನಡ ಸೆಲೆಬ್ರಿಟಿ ಹೆಸರಲ್ಲಿ ಇಲ್ಲಿ ಸಿಮ್ ಅನ್ನ ತೆಗೆದುಕೊಂಡಿದ್ದಾರೆ ಅಂಡ್ ಆ ಒಂದು ಸಿಮ್ ಅನ್ನ ಯೂಸ್ ಮಾಡಿಕೊಂಡು ಅನೇಕ ಲೋನ್ ಅಪ್ಲಿಕೇಶನ್ ಮೂಲಕ ಇಲ್ಲಿ ಲೋನ್ ಅನ್ನ ಪಡೆದುಕೊಂಡಿದ್ದಾರೆ. ಅಂಡ್ ಇದೀಗ ಆ ಎಲ್ಲಾ ಕಂಪನಿಗಳು ಕೂಡ ಆ ಒಂದು ಸಿಮ್ ಯಾರ ಹೆಸರಲ್ಲಿ ಇತ್ತು ಸೊ ಅವರಿಗೆ ಇದೀಗ ನೋಟಿಸ್ ಅನ್ನು ಕೂಡ ಕಳಿಸಿದ್ದಾರೆ. ಅಂಡ್ ಅದೇ ರೀತಿ ಇದೀಗ ಒಬ್ಬ ಕನ್ನಡ ಸೆಲೆಬ್ರಿಟಿಯು ಕೂಡ ಸಿಕ್ಕಾಕೊಂಡಿದ್ದಾರೆ ಅಂಡ್ ಅವರು ಇದೀಗ ಅಡ್ವೊಕೇಟ್ ಕೂಡ ಆಗಿದ್ದಾರೆ. ಅಂಡ್ ಅವರ ಒಂದು ಐಡಿನ ಯೂಸ್ ಮಾಡ್ಕೊಂಡು ಇಲ್ಲಿ SIM Card ಅನ್ನು ತೆಗೆದುಕೊಂಡಿದ್ದಾರೆ. ಆ ಮೂಲಕ ಇಲ್ಲಿ ಅಪ್ಲಿಕೇಶನ್ ಕೂಡ ಲೋನ್ ಅನ್ನು ಪಡೆದುಕೊಂಡಿದ್ದಾರೆ. ಅಂಡ್ ಇದೀಗ ಫೈನಲ್ ಆಗಿ SIM Card ಯಾರ ಹೆಸರಿನಲ್ಲಿ ಇತ್ತು ಸೊ ಅವರಿಗೆ ಇದನ್ನ ಕೇಸನ್ನು ಕೂಡ ದಾಖಲಿಸಿದ್ದಾರೆ. ಅಂಡ್ ಇದೇ ರೀತಿ ಫ್ಯೂಚರ್ ನಲ್ಲಿ ನಿಮಗೂ ಕೂಡ ಆಗ್ಬೋದು. ಸೊ ನಿಮ್ಮ ಒಂದು ಐಡಿನ ಯೂಸ್ ಮಾಡಿಕೊಂಡು ಸೊ ತುಂಬಾನೇ ಸಿಮ್ ಕಾರ್ಡ್ಗಳನ್ನು ಕೂಡ ತೆಗೆದುಕೊಂಡಿರ್ತಾರೆ. ಎಷ್ಟು ಸಿಮ್ ಕಾರ್ಡ್ಗಳನ್ನ ಇಲ್ಲಿ ತೆಗೆದುಕೊಂಡಿದ್ದಾರೆ, ಯಾವ ಯಾವ ನಂಬರ್ ನಲ್ಲಿ ನಿಮ್ಮ ಒಂದು ಐಡಿನ ಮೂಲಕ ಇಲ್ಲಿ SIM Card ನ ಯೂಸ್ ಮಾಡ್ತಿದ್ದಾರೆ ಅಂಡ್ ಇಲ್ಲಿ ಆ ಒಂದು ನಂಬರ್ಗಳು ಕೂಡ ಆಕ್ಟಿವ್ ಇತ್ತು ಅಂತಂದ್ರೆ ಸೊ ಡಿಆಕ್ಟಿವೇಟ್ ಕೂಡ ಮಾಡ್ಬೋದು. ಸೊ ಹೇಗೆ ಅಂತ ಇದೀಗ ಮೊದಲೇದಾಗಿ ನೋಡ್ತಾ ಹೋದ್ರೆ ಸೊ ಮೊದಲೇದಾಗಿ ನಿಮ್ಮ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ಸಿಸ್ಟಮ್ ಅಥವಾ ಮೊಬೈಲ್ನಲ್ಲಿಯೂ ಕೂಡ ಇದನ್ನ ಚೆಕ್ ಮಾಡ್ಕೊಳ್ಬೋದು. ಸೊ ಇವಾಗ ನಾನು ಸಿಸ್ಟಮ್ನಲ್ಲಿ ತೋರಿಸ್ತೀನಿ ಅಂಡ್ ಮೊಬೈಲ್ನಲ್ಲಿ ಕೂಡ ಯಾವ ರೀತಿ ಚೆಕ್ ಮಾಡ್ಬೋದು ಅಂತಲೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಮೊದಲೇದಾಗಿ ನಿಮ್ಮ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನೀವು ಅಲ್ಲಿ ಸರ್ಚ್ ಬಾರ್ನಲ್ಲಿ ಈ ರೀತಿ ನೀವು ಟೈಪ್ ಮಾಡಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು T A F C O P ಅಂತ ಈ ತರ ಟೈಪ್ ಮಾಡಬೇಕಾಗತ್ತೆ. ಸೊ ಟೈಪ್ ಮಾಡಿದ್ದಂತ ಜಸ್ಟ್ ನೀವು ಸರ್ಚ್ ಮೇಲೆ ಕ್ಲಿಕ್ ಎಲ್ಲ ಮಾಡ್ಕೊಳ್ಳಿ. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ನಿಮಗೆ ಶೋ ಆಗ್ತಾ ಇದೆ. ಸೊ ಮೊದಲೇದಾಗಿ ಒಂದು ವೆಬ್ಸೈಟ್ ಕೂಡ ಇಲ್ಲಿ ಶೋ ಆಗ್ತಿದೆ. ಸೊ ಅದನ್ನ ಇವಾಗ ನೀವು ಓಪನ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಇವಾಗ ನಾನು ಕ್ಲಿಕ್ ಅನ್ನ ಮಾಡ್ತೀನಿ. ಸೊ ಕ್ಲಿಕ್ ಅನ್ನ ಮಾಡಿದ್ದಂತ ಇಲ್ಲಿ ನಿಮಗೆ ಈ ರೀತಿ ನಿಮಗೆ ಶೋ ಆಗ್ತಾ ಇದೆ. ಸೊ ಇದೀಗ ನೋಡ್ತಾ ಇರ್ಬೋದು ನನ್ನ ಒಂದು ಸಿಸ್ಟಮ್ ಅಲ್ಲಿ ತೋರಿಸಿದೆ. ಅಂಡ್ ಮೊಬೈಲ್ನಲ್ಲಿ ಇದನ್ನ ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ಇದೀಗ ನೋಡ್ತಾ ಹೋದ್ರೆ ಸೊ ಮೊದಲೇದಾಗಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಜಸ್ಟ್ ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಮೇಲ್ಗಡೆ ನೀವು ಸರ್ಚ್ ಬಾರ್ನಲ್ಲಿ ಈ ರೀತಿ ನೀವು ಟೈಪ್ ಮಾಡಿ T A F C O P ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ನಿಮಗೆ ಇಲ್ಲಿ ಈ ರೀತಿ ನಿಮಗೆ ಶೋ ಆಗುತ್ತೆ. ಒಂದು ವೆಬ್ಸೈಟ್ ನಿಮಗೆ ಮೊದಲೇದಾಗಿ ಓಪನ್ ಆಗುತ್ತೆ. ಸೊ ಅದರ ಮೇಲೆ ಇವಾಗ ನೀವು ಕ್ಲಿಕ್ಕನ್ನು ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡಿದ ನಂತರ ಇವಾಗ ನಿಮಗೆ ಈ ರೀತಿ ಶೋ ಆಗುತ್ತೆ. ಸೊ ಇದನ್ನ ನಾವೀಗ ಸಿಸ್ಟಮ್ನಲ್ಲಿ ಯಾವ ರೀತಿ ಶೋ ಆಗುತ್ತೋ ಸೊ ಅದೇ ರೀತಿ ನಾವೀಗ ಓಪನ್ ಮಾಡ್ಕೊಳ್ಬೇಕು. ಸೊ ಅಲ್ಲಿ ನಿಮಗೆ ಮೇಲ್ಗಡೆ ನೋಡ್ತಾ ಇರ್ಬೋದು ಮೂರು ಡಾಟ್ ಇದೆ. ಸೊ ಅದ್ರ ಮೇಲೆ ಇವಾಗ ನೀವು ಕ್ಲಿಕ್ ಅನ್ನ ಮಾಡ್ಕೊಳ್ಬೇಕು. ಸೊ ಕ್ಲಿಕ್ ಅನ್ನ ಮಾಡ್ಕೊಂಡಿದ ನಂತರ ಜಸ್ಟ್ ಸ್ಕ್ರೋಲ್ ಮಾಡಿ. ಸೊ ಇವಾಗ ನೀವು ಜಸ್ಟ್ ಸ್ಕ್ರೋಲ್ ಮಾಡಿ. ಸೊ ಸ್ಕ್ರೋಲ್ ಮಾಡಿದ ನಂತರ ಅಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆ ನಿಮಗೆ ಡೆಸ್ಕ್ಟಾಪ್ ಸೈಟ್ ಅಥವಾ ಡೆಸ್ಕ್ಟಾಪ್ ಮೋಡ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಿದ ನಂತರ ಸೊ ಒಮ್ಮೆ ಇಲ್ಲಿ ಪೇಜ್ ಬಂದ್ಬಿಟ್ಟು ರಿಫ್ರೆಶ್ ಆಗುತ್ತೆ. ಸೊ ರಿಫ್ರೆಶ್ ಆಗಿದ ನಂತರ ಸೊ ಇವಾಗ ಸಿಸ್ಟಮ್ನಲ್ಲಿ ಯಾವ ರೀತಿ ಶೋ ಆಗ್ತಾ ಇದೋ ಸೊ ಅದೇ ರೀತಿ ನಿಮ್ಮೊಂದು ಮೊಬೈಲ್ನಲ್ಲಿಯೂ ಕೂಡ ನಿಮಗೆ ಶೋ ಆಗ್ತಾ ಇದೆ. ಸೊ ಅದೇ ರೀತಿ ಇವಾಗ ಏನೇನು ಹೇಳ್ತೀನಿ ಅದನ್ನೇ ಇವಾಗ ನೀವು ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಿಮ್ಮ ಒಂದು ಮೊಬೈಲ್ ನಂಬರ್ನ ನೀವು ಟೈಪ್ ಮಾಡಬೇಕಾಗತ್ತೆ. ಸೊ ಟೈಪ್ ಮಾಡಿದ ನಂತರ ಅಲ್ಲಿ ನಿಮಗೆ ನೋಡ್ತಾ ಇರ್ಬೋದು ಎಂಟರ್ ಕ್ಯಾಪ್ಚಾ ಅಂತ ಇದೆ. ಸೊ ನಿಮ್ಮ ಒಂದು ಕ್ಯಾಪ್ಚಾವನ್ನು ನೀವು ಕರೆಕ್ಟಾಗಿ ಟೈಪ್ ಮಾಡ್ಕೊಳ್ಬೇಕು. ಸೊ ನೋಡ್ತಾ ಇರ್ಬೋದು ಕ್ಯಾಪ್ಚಾ ಒಂದೊಂದ್ಸಲ ಕರೆಕ್ಟಾಗಿ ಇರಲ್ಲ. ಸೊ ಮತ್ತೊಂದ್ಸಲ ಇದನ್ನ ರಿಫ್ರೆಶ್ ಮಾಡಿಬಿಟ್ಟು ಸೊ ಕ್ಯಾಪ್ಚಾನ ಕರೆಕ್ಟಾಗಿ ನೋಡಿಕೊಂಡು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಸೊ ಟೈಪ್ ಮಾಡಿದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ವ್ಯಾಲಿಡ್ ಕ್ಯಾಪ್ಚಾ ಅಂತ ಇದೆ. ಅದ್ರ ಮೇಲೆ ಇವಾಗ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಕ್ಲಿಕ್ಕನ್ನು ಮಾಡ್ಕೊಂಡಿದ ನಂತರ ಮೇಲ್ಗಡೆ ನೋಡ್ತಾ ಇರ್ಬೋದು ನಿಮ್ಮ ಒಂದು ಮೊಬೈಲ್ ನಂಬರ್ ಕೊಟ್ಟಿದ್ದೀರಾ. ಸೊ ಆ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಕೂಡ ಸೆಂಡ್ ಆಗುತ್ತೆ. ಸೊ ಆ ಒಂದು ಒ ಟಿ ಪಿನ ಇಲ್ಲಿ ನೀವು ಸಬ್ಮಿಟ್ ಮಾಡಿಬಿಟ್ಟು ಲಾಗಿನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಸೊ ನನ್ನ ಒಂದು I D ಅಥವಾ ನನ್ನ ಒಂದು ಮೊಬೈಲ್ ನಂಬರ್ನ ಮೂಲಕ ಇಲ್ಲಿ ಎರಡು ಸಿಮ್ಗಳು ಇವೆ. ಅಂಡ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಸೊ ನನ್ನ ಒಂದು ಮೊಬೈಲ್ ನಂಬರ್ನ ಮೂಲಕ ಎರಡು ಸಿಮ್ಗಳು ಇವೆ. ಅಂದ್ರೆ ನನ್ನ ಒಂದು ಐ ಡಿನ ಮೂಲಕ ಎರಡು ಸಿಮ್ಗಳಿವೆ. ಸೊ ಎರಡೂ ಕೂಡ ನಾನು ಇದನ್ನ ಯೂಸ್ ಮಾಡ್ತೀನಿ. ಸೊ ನಿಮ್ದೇನಾದ್ರೂ ಇಲ್ಲಿ ಎಕ್ಸ್ಟ್ರಾ ಬೇರೆ ಯಾವ್ದಾದ್ರು ಒಂದು ಮೊಬೈಲ್ ನಂಬರ್ ಇತ್ತು ಅಂತಂದ್ರೆ, ನಿಮ್ಗೆ ಗೊತ್ತಿಲ್ಲದೆ ಯಾವ್ದಾದ್ರು ಒಂದು ಮೊಬೈಲ್ ನಂಬರ್ ಇಲ್ಲಿ ಇತ್ತು ಅಂತಂದ್ರೆ not my number ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ರಿಪೋರ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಜಸ್ಟ್ ಒನ್ ಅವರ್ ಅಥವಾ ಟೂ ಅವರ್ನಲ್ಲಿ ಈ ಒಂದು ನಂಬರ್ ಕೂಡ ಇಲ್ಲಿ ಡಿಆಕ್ಟಿವೇಟ್ ಆಗುತ್ತೆ. ಅಂಡ್ ಕೆಲವೊಬ್ರು ಐಡಿನ ಯೂಸ್ ಮಾಡ್ಕೊಂಡು ಇಲ್ಲಿ ತುಂಬಾ SIM Card ಅನ್ನು ಕೂಡ ತೆಗೆದುಕೊಂಡಿರ್ತಾರೆ. ಸೊ ಇಲ್ಲಿ ಕೂಡ ನೀವು ಇದನ್ನ ಡಿಆಕ್ಟಿವೇಟ್ ಮಾಡ್ಬೋದು. ಅಂಡ್ ಇದರ ಜೊತೆಗೆ ಈಗ ನಿಮ್ದೇನಾದ್ರೂ ಹಳೆ ನಂಬರ್ ಇಲ್ಲಿ ಸೊ ಶೋ ಆಗ್ತಾ ಇತ್ತು ಅಂದ್ರೂ ಕೂಡ ಅದನ್ನು ಕೂಡ ಇಲ್ಲಿ ನೀವು ಡಿಆಕ್ಟಿವೇಟ್ ಮಾಡ್ಬೋದು. ಅಂಡ್ ಇಲ್ಲಿ ನಿಮ್ಮೊಂದು ಐಡಿನ ಮೂಲಕ ಸೊ ಬೇರೆ ಯಾರು ಕೂಡ ಇಲ್ಲಿ ಲೋನ್ ಅನ್ನು ಕೂಡ ಪಡೆದುಕೊಳ್ಳೋದಿಲ್ಲ. ಅಂಡ್ ನಿಮ್ಮ ಒಂದು ಹೆಸರಿನ ಮೂಲಕ ಯಾವುದೇ ರೀತಿ ಇಲ್ಲಿ ಸ್ಕ್ಯಾಮ್ ಅನ್ನು ಕೂಡ ಆಗೋದಿಲ್ಲ. ಸೊ ಒಮ್ಮೆ ನೀವು ಕೂಡ ಇದನ್ನ ಚೆಕ್ ಮಾಡ್ಕೊಳ್ಳಿ. ಅಂಡ್ ತುಂಬಾ ಜನ ಇಲ್ಲಿ ಕಾನ್ಫಿಡೆಂಟ್ ಆಗಿರ್ತಾರೆ, ಸೊ ನನ್ನ ಒಂದು ಮೊಬೈಲ್ ನಂಬರ್ ಅಥವಾ ನನ್ನ ಒಂದು ಐಡಿನ ಮೂಲಕ ಯಾರು ಕೂಡ ಸಿಮ್ ಅನ್ನ ತೆಗೆದುಕೊಳ್ಳಿಕ್ಕೆ ಆಗಲ್ಲ ಅಂತ. ಸೊ ಸ್ಕ್ಯಾಮ್ಗಳು ತುಂಬಾನೇ ನಡೀತಿರುವಂತಹ ಒಂದು ರೀಸನ್ ಇಂದಾಗಿ ಸೊ ನೀವು ಕೂಡ ಎಲ್ಲರೂ ಇದನ್ನ ಚೆಕ್ ಮಾಡ್ಕೊಳ್ಳಿ. ಅಂಡ್ ಇದರ ಜೊತೆಗೆ ಸೊ ನಿಮ್ಮ ಒಂದು ಫ್ಯಾಮಿಲಿಲಿ ಯಾರ್ಯಾರು ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೋ ಸೊ ಅವ್ರದ್ದು ಕೂಡ ಒಮ್ಮೆ ಇದನ್ನ ನೀವು ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಅಂಡ್ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಅಂಡ್ ವಾಟ್ಸಪ್ ಗ್ರೂಪ್ಗಳಲ್ಲಿಯೂ ಕೂಡ ಈ ಒಂದು ವಿಡಿಯೋನ ಆದಷ್ಟು ಎಲ್ಲ ಕಡೆ ನೀವು ಶೇರ್ ಮಾಡಿ. ಅಂಡ್ ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.